ಬಿಗ್ ಬಾಸ್ ಮನೆಯೊಳಗೆ ಪ್ರತಾಪ್ ಅವರ ತಂದೆ, ಅಣ್ಣ ಮತ್ತು ಅವರ ತಾಯಿ ಮೂರು ಜನರು ಕೂಡ ಬಂದಿದ್ದಾರೆ. ಮೊದಲಿಗೆ ಪ್ರತಾಪ್ ಅವರ ತಂದೆ ಮನೆಯೊಳಗೆ ಬರ್ತಾರೆ. ನಿಜಕ್ಕೂ ಕೂಡ ಎಲ್ಲರೂ ಒಂದು ಕ್ಷಣ ಸಂತೋಷ ಪಟ್ಟು ಬಿಡ್ತಾರೆ. ಇನ್ನು ಪ್ರತಾಪ್ ಕೂಡ ತುಂಬಾ ಸಂತೋಷ ಪಡ್ತಾರೆ ಅಂತ ಹೇಳ್ಬೋದು. ಇನ್ನು ಪ್ರತಾಪ್ ಅಣ್ಣ ಅಂತಂದರೆ ಅವರ ಸ್ವಂತ ಅಣ್ಣ ಅಲ್ಲ ಇವರು. ಪ್ರತಾಪ್ಗೆ ಇರೋದು ಒಬ್ಬರೇ ತಂಗಿ, ಇವರು ದೊಡ್ಡಪ್ಪನ ಮಗ. ನೀವು ಗಮನಿಸಿರ್ಬೋದು, ನೋಡೋಕೆ ಕೂಡ ಸೇಮ್ ಪ್ರತಾಪ್ ಅವ್ರ ಥರನೇ ಇದ್ದಾರೆ ಹೆಚ್ಚು ಕಡಿಮೆ. ಅವರು ಒಂದು ಖಾಸಗಿ ಕಂಪನಿ ಕೆಲಸ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಪರಿಚಯ ಮಾಡ್ಕೊಳ್ತಾರೆ. ಇದೆಲ್ಲ ಆದ ನಂತರ ಅವರ ತಂದೆ ತಾಯಿ ಮುಂದ್ಗಡೆ ಬಾಗಿಲಿಂದ ಕೂಡ ಎಂಟ್ರಿಯನ್ನು ಕೂಡ ಕೊಡ್ತಾರೆ. ಇನ್ನು ಅವ್ರು ಕೊಟ್ಟಿದ್ದ ತಕ್ಷಣ ತುಂಬಾ ಸಂತೋಷ ಪಡ್ತಾನೆ ಪ್ರತಾಪ್. ಆಗ ಅದೇ ಸಮಯದಲ್ಲಿ ಬಿಗ್ ಬಾಸ್ ಡೋರ್ ಕೂಡ ಅಡ್ಡ ನಿಲ್ಲುತ್ತೆ. ಆದರೆ ಮಾತಾಡ್ಸೋಕ್ಕೆ ಕೊಡೋದಿಲ್ಲ. ಅಲ್ಲಿ ಬಿಗ್ ಬಾಸ್ನಲ್ಲಿ ಪ್ರತಾಪ್ ಅವರ ತಂದೆ ನಡೆದುಕೊಂಡ ರೀತಿ ನೋಡಿ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ ಸ್ನೇಹಿತರೆ. ಯಾಕೆಂದರೆ ಬಿಗ್ ಬಾಸ್ ಗ್ಲಾಸಿಗೆ ಕೈ ಮುಗಿದು ಬಿಡ್ತಾರೆ, ಹಾಗೆ ಪ್ರತಾಪ್ಗೂ ಸೇರಿಸಿ ಕೈ ಮುಗಿದು ಬಿಡ್ತಾರೆ. ಹೌದು, ನನ್ನ ಮಗ ಎಷ್ಟು ನೆಗೆಟಿವ್ ಆಗಿ ಒಳಗೆ ಹೋಗಿದ್ನೋ ಅಷ್ಟೇ ಪಾಸಿಟಿವಿಟಿಯಿಂದ ಈಗ ಹೊರಗೆ ಬಂದಿದ್ದಾನಲ್ಲ ಅಂತ ಸಂತೋಷ ಪಟ್ಟಿದ್ದಾರೆ. ಹಾಗೆ ಬಿಗ್ ಬಾಸ್ ವೇದಿಕೆಗೆ ಕೂಡ ದೊಡ್ಡ ನಮಸ್ಕಾರವನ್ನು ಕೂಡ ಸಲ್ಲಿಸಿದ್ದಾರೆ. ನನ್ನ ಮಗ ಏನು ಏನು ಹೇಗೆ ಎಂಬುದನ್ನು ನೀವು ತೋರಿಸ್ಕೊಟ್ಟಿದ್ದೀರಾ, ನಿಮ್ಮ ಸಾಷ್ಟಾಂಗ ಪಾದಗಳಿಗೂ ನನ್ನ ನಮಸ್ಕಾರಗಳು ಅಂತ ತಿಳಿಸಿದ್ದಾರೆ.